ಆತ್ಮೀಯ ರೈತ ಬಂದವರೇ ನಮಸ್ಕಾರ. ನಾನು ನಿಮ್ಮ ರೇಷ್ಮೆ ಸಿರಿ ವಿಜಯ್ ಮಾತಾಡ್ತಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಹುಳು ನಮ್ಮದೇ ಇದು. ನೋಡಿ ಯಾವ ಥರ ಒಂದು ಸೈಜ್ ನೋಡಿ ಯಾವ ಥರ ಇದೆ, ಕ್ವಾಲಿಟಿ ನೋಡಿ ಎಷ್ಟು ಆರೋಗ್ಯಕರವಾಗಿದೆ ಹುಳು. ಸೊ ಇವತ್ತು ಏಳು ದಿನದಲ್ಲಿದೆ, ಏಳು ದಿನಕ್ಕೆ ಹೋಗುತ್ತೆ ನೋಡಿ, ಚೆನ್ನಾಗಿದೆ. ಸೊ ನಮ್ಮ ರೇಷ್ಮೆ ಸಿರಿ ಉತ್ಪನ್ನಗಳನ್ನು ಬಳಕೆ ಮಾಡಿ ಬೆಳೆದಿರುವಂಥ ಸೊಪ್ಪು ಇದು. ನೋಡಿ, ಸೊಪ್ಪು ಇಲ್ಲೇ ಇದೆ, ನೋಡಿಸ್ತೀನಿ ನಿಮಗೆ ಯಾವ ಥರ ಒಂದು ಬಂದಿದೆ ಅಂತ. ಸೊ ಒಳ್ಳೆ ಕ್ವಾಲಿಟಿ ಬಂದಿದೆ. ಸೊ ಯಾವುದೇ ಒಂದು ಇದಿಲ್ಲ ನೋಡಿ. ನೋಡಿ ಸ್ನೇಹಿತರೆ, ತುಂಬ ಇಳುವರಿ ಬಂದಿದೆ ನೋಡಿ. ಸೊ ಎಲ್ಲ ಭಾಗದವ್ರಿಗೂ ನಮ್ಮ ಪ್ರಾಡಕ್ಟನ್ನು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾ ಇದ್ದೀವಿ. ಸೊ ಎಲ್ಲ ಕಡೆ ರಿಸಲ್ಟ್ ಚೆನ್ನಾಗಿ ಬರ್ತಾ ಇದೆ. ಸೊ ನಮ್ಮ ರೇಷ್ಮೆ ಸಿರಿ ಉತ್ಪನ್ನಗಳನ್ನು ಒಂದು ಸರಿ ಭೂಮಿ ಕೊಟ್ಟು ಒಂದು ಸರಿ ಸ್ಪ್ರೇ ಮಾಡಿ ಅದನ್ನು ನೀವು ಹುಳು ಮೇಯಿಸಿ ಹುಳು ಕೊಡಿ, ಯಾವ ಥರ ಒಂದು ಕ್ವಾಲಿಟಿ ಬರ್ತದೆ ನೋಡಿ ನೀವೇ ಹೇಳಿ. ಈಗ ಎಷ್ಟೋ ಜನ ಕನಕಪುರ ಆಗಿರ್ಬೋದು, ರಾಮನಗರ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಎಲ್ಲ ಕಡೆ ನಮ್ಮ ಪ್ರಾಡಕ್ಟನ್ನು ಕಳಿಸ್ಕೊಟ್ಟಿದ್ವಿ. ಅವರು ನಮ್ಮ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ, ಅವ್ರಿಗೂ ಅವ್ರಿಗೆ ಗೊತ್ತು. ಈಗ ನೋಡಿ, ಹೊಸಬ್ರು ಅಷ್ಟೇ ಒಂದು ಸರಿ ಯೂಸ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ಸೊ ನೋಡಿ, ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ಸೊಪ್ಪು ಅಷ್ಟೇ ಚೆನ್ನಾಗಿ ಬಂದಿದ್ದು, ಒಳ್ಳೆ ಕ್ವಾಲಿಟಿ ಬಂದಿತ್ತು. ನೋಡಿ ಸೊಪ್ಪು ನೋಡಿಸ್ತೀನಿ ನೋಡಿ, ಹುಳು ನೋಡಿ. ಸೊ ಎಲ್ಲ ಕಡೆಯೂ ನುಸಿ ರೋಗ ಸ್ಟಾರ್ಟ್ ಆಗಿದೆ, ಜಾಸ್ತಿ ನುಸಿ ರೋಗ ಇದೆ. ಸೊ ಒಂದು ಸರಿ ಸ್ಪ್ರೇ ಮಾಡಿ, ಒಂದು ಸರಿ ಭೂಮಿ ಕೊಟ್ಟು ಸ್ಪ್ರೇ ಮಾಡಿದ ಮೇಲೆ ಎಂಟರಿಂದ ಹತ್ತು ದಿನ, ಹನ್ನೆರಡು ದಿನ ಮೇಲೆ ನೀವು ಯಾವಾಗಾದರೂ ಕಟಾವು ಮಾಡ್ಕೊಳ್ಳಿ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಸೊ ನಮ್ಮದು ಆರ್ಗ್ಯಾನಿಕ್ಕು ಯೂಸ್ ಮಾಡೋರಿಗೆ ಗೊತ್ತಿರುತ್ತೆ. ಸೊ ನೋಡಿ ಸೊಪ್ಪು ನೋಡಿ ಯಾವ ಥರ ಕ್ವಾಲಿಟಿ ನೋಡಿ ಸ್ನೇಹಿತರೆ, ಸೊಪ್ಪು ನೋಡಿ ಯಾವ ಥರ ಕ್ವಾಲಿಟಿ ಇದೆ.